ಬಿಜಾಪುರದ ಇಟ್ಟಂಗಿ ಕಾರ್ಮಿಕರ ಮೇಲಿನ ದೌರ್ಜನ್ಯ ಮಾಡಿದವರಿಗೆ ಕಠಿಣ ಶಿಕ್ಷೆ ಆಗಲೇಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ?
ಇಟ್ಟಂಗಿ ಭಟ್ಟಿ ಮಾಲೀಕನ ಮೇಲೆ ಕಠಿಣ ಶಿಕ್ಷೆ ವಿಧಿಸಿ ಕಾರ್ಮಿಕರಿಗೆ ರಕ್ಷಣೆ ಒದಗಿಸುವಂತೆ ಪ್ರತಿಭಟನೆ. ಎಸ್ ವೀಕ್ಷಕರೇ, ವಿಜಯಪುರ ಜಿಲ್ಲೆ ಸಿಂದಗಿ ಹತ್ತಿರ ರಸ್ತೆ ಬದಿಯಲ್ಲಿ ಬರುವ ಇಟ್ಟಂಗಿ ಭಟ್ಟಿ ಮಾಲೀಕ ಕಾರ್ಮಿಕರ ಮೇಲೆ ಹಲ್ಲೆ ಮಾಡಿರುವ ಕುರಿತು ಅಫಜಲ್ಪುರ ಪಟ್ಟಣದಲ್ಲಿ ಜನವರಿ 27ರಂದು ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಸಂಘಟನೆ ವತಿಯಿಂದ ಕಾರ್ಮಿಕರ ಮೇಲಿನ ಹಲ್ಲೆ ಖಂಡಿಸಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು. ಕಾರ್ಮಿಕರ ಮೇಲೆ ಹಲ್ಲೆ ಮಾಡಿದ ಇಟ್ಟಂಗಿ ಭಟ್ಟಿ ಮಾಲೀಕ ಮತ್ತು ಇತರರನ್ನು ಬಂಧಿಸಿರುವುದು ಕರ್ನಾಟಕ ಸರ್ಕಾರಕ್ಕೆ ಹಾಗೂ ಸುದ್ದಿ ಮಾಧ್ಯಮಗಳಿಗೆ ಅಭಿನಂದನೆ ಸಲ್ಲಿಸುತ್ತೇವೆ. ರಾಜ್ಯದಲ್ಲಿ ಆಗಲಿ ಅಥವಾ ದೇಶದಲ್ಲಿ ಆಗಲಿ ಕಟ್ಟಡ ಕಾರ್ಮಿಕರು ಅವಿಭಾಜ್ಯ ಅಂಗವಾಗಿರುವ ಹಾಗೂ ಇಟ್ಟಂಗಿ ಕಾರ್ಮಿಕರಿಗೆ ಕೆಲಸಕ್ಕೆ ಸೇರದ ಮುನ್ನ ಮುಂಗಡ ಹಣ ನೀಡುವುದು ಅತ್ಯಂತ ಕ್ರೂರ ಶೋಷಣೆಗೆ ಒಳಪಡಿಸುತ್ತಾರೆ. ಹಾಗಾಗಿ ಹಲ್ಲೆಗೆ ಒಳಗಾದ ಕಾರ್ಮಿಕರಿಗೆ 15 ಲಕ್ಷ ರೂಪಾಯಿ ಪರಿಹಾರ ನೀಡಬೇಕು ಮತ್ತು ಉಚಿತ ಚಿಕಿತ್ಸೆ ನೀಡಬೇಕು. ಇಟ್ಟಂಗಿ ಭಟ್ಟಿ ಮಾಲೀಕ ಸೇರಿದಂತೆ ಹಲ್ಲೆ ಮಾಡಿದ ಹಲವು ಆರೋಪಿಗಳನ್ನು ಕಠಿಣ ಶಿಕ್ಷೆ ನೀಡಬೇಕು ಎಂದು ಅಫಜಲ್ಪುರ ತಾಲೂಕಿನ ದಂಡಾಧಿಕಾರಿಗಳ ಮೂಲಕ ಮಾನ್ಯ ಸಂತೋಷ್ ಲಾಡ್ ಕಾರ್ಮಿಕ ಸಚಿವರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷರಾದ ಶ್ರೀಮಂತ್ ಬಿರಾದಾರ್, ದೇವೇಂದ್ರ ಗಂಟೆ, ಶಿವಾನಂದ್ ಹೊಟ್ಕರ್, ಹನುಮಂತ್ ರಜಪೂತ್, ಶ್ರೀಶೈಲ್ ಪತ್ತಾರ್, ಬೀರಣ್ಣ ಪೂಜಾರಿ, ಶಿವ್ ಪೂಜಾರಿ, ರಮೇಶ್ ನಾವಿ, ಜಟ್ಟೆಪ್ಪ ಸೇರಿದಂತೆ ಅನೇಕ ಕಾರ್ಮಿಕರು ಉಪಸ್ಥಿತರಿದ್ದರು.
ಕಟ್ಟಡ ಕಾರ್ಮಿಕರ ರಕ್ಷಣೆಗೆ ಕಾನೂನು ರಚನೆ ಮಾಡಲೇಬೇಕು. ಬಿಜಾಪುರದಲ್ಲಿ ದೌರ್ಜನ್ಯ ಮಾಡಿದವರಿಗೆ ಕಠಿಣ ಶಿಕ್ಷೆ ಕೊಡಲೇಬೇಕು. ಆತ್ಮೀಯ ಎಲ್ಲ ಕಟ್ಟಡ ಕಾರ್ಮಿಕ ಬಂಧುಗಳೇ, ಇವತ್ತು ನಾವು ಮಾನ್ಯ ಕಾರ್ಮಿಕ ಸಚಿವರಾದಂಥ ಸಂತೋಷ್ ಲಾಡ್ ಅವರಿಗೆ ನಮ್ಮ ಮನವಿ ಪತ್ರವನ್ನು ಇಲ್ಲಿ ಕೊಡ್ಲಿಕ್ಕೆ ಬಂದಿದ್ದೀವಿ. ಕಾರಣ ಇಷ್ಟೇ, ಇವತ್ತು ಬಿಜಾಪುರದಲ್ಲಿ ಇಟ್ಟಂಗಿ ಕಾರ್ಮಿಕರ ಮೇಲೆ ನಡೆದಂಥ ಹಲ್ಲೆ ಎಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಎಲ್ಲರೂ ನೋಡಿದವರು ಬರೀ ಕಟ್ಟಡ ಕಾರ್ಮಿಕರ ಅಲ್ಲೇ ಅಷ್ಟೇ ಅಲ್ಲ, ಇಡೀ ಸಮಾಜದಲ್ಲಿ ಯಾವುದೇ ಯಾರೇ ಆ ವಿಡಿಯೋ ನೋಡಿದ್ರು ಅಂತಂದ್ರೆ ಅದು ಮನುಷ್ಯತ್ವ ಇಲ್ಲದ ವಿಡಿಯೋ ಅನ್ನ ಹುಡ್ದಿದಂತ ಅನ್ನೋಂಥದ್ದು ಎಲ್ಲರೂ ಖಂಡನೆ ಮಾಡ್ತಾ ಇದ್ದಾರೆ. ಇವತ್ತು ನಾವು ನೋಡ್ತೀವಿ, ಕಟ್ಟಡ ಕಾರ್ಮಿಕರಿಗೆ ಸಮಗ್ರವಾದಂಥ ಸೌಲಭ್ಯಗಳು ಕೊಡಬೇಕು, ಹಾಗಾಗಿ ಕಟ್ಟಡ ಕಾರ್ಮಿಕರ ರಕ್ಷಣೆಗೆ ನಿಂದಿರ್ಬೇಕಂತ ಹೇಳಿ ಇವತ್ತು ಕಟ್ಟಡ ಕಾರ್ಮಿಕರ ಮಂಡಳಿ ರಚನೆ ಆಗಿದೆ. ಆದರೂ ಕೂಡ ಇವತ್ತು ಕಟ್ಟಡ ಕಾರ್ಮಿಕರ ಮೇಲೆ ನಡೆಯುವಂಥ ದೌರ್ಜನ್ಯ ನಿಲ್ತಾ ಇಲ್ಲ. ಇವತ್ತು ಬಿಜಾಪುರದ ಇಟ್ಟಂಗಿ ಕಾರ್ಮಿಕರ ಮೇಲೆ ಆಗಿದ ಹಲ್ಲೆ ಏನಂತಂದ್ರೆ ಅದು ಇಡೀ ಸಮಾಜ ತಲೆ ತಗ್ಗಿಸುವಂಥ ವಿಡಿಯೋ ಅನ್ನುವಂಥದ್ದು ಮತ್ತು ಅದು ಮಾಡಿದಂಥದ್ದು ಖಂಡನೀಯ ಅನ್ನುವಂಥದ್ದನ್ನು ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರೆ ನೌಕರರ ಸಂಘ, ಕಟ್ಟಡ ಕಾರ್ಮಿಕರ ಸಂಘ ಇದನ್ನು ಖಂಡಿಸ್ತದೆ. ಇವತ್ತು ಅಲ್ಲಿ ನಡೆದಿದ ಘಟನೆ ಏನಂತಂದ್ರೆ, 4 ಜನ ಅಲ್ಲಿ ದಲಿತ ದಲಿತ ಕಾರ್ಮಿಕರು ಇವತ್ತು ಕಟ್ಟಡ ಕಾರ್ಮಿಕರ ಅಲ್ಲಿ ಇಟ್ಟಂಗಿ ಬಟ್ಟಿಗೆ ಅವರು ಕೆಲ್ಸಕ್ಕೆ ಹೋಗ್ಯಾರ. ಹೋದ್ಮೇಲೆ ಹಬ್ಬ ಬಂದದ. ಹಬ್ಬ ಬಂದಾಗ ಸಹಜವಾಗಿ ನಾವು ಸೂಟಿ ಮಾಡ್ತೀವಿ. ಸಂಕ್ರಮಣ ಹಬ್ಬ ಬಂದದ, ಹಂಗಾಗಿ ಸೂಟಿ ಮಾಡಿದಾಗ ಯಾಕೆ ಸೂಟಿ ಮಾಡಿರಿ ಮಕ್ಕಳೇ ಅಂತೇಳಿ ಇವತ್ತ ಹುಡ್ದಿದ್ ನೋಡಿದ್ರೆ ಹೆಂಗಂತಂದ್ರೆ ಮನುಷ್ಯತ್ವ ಇಲ್ಲಾರ್ದವ್ರು ಹುಡ್ದಿದ್ದನ್ನು ನಾವು ನೋಡ್ತಾ ಇದ್ದೀವಿ. ಅದು ಖಂಡನೀಯ ಆಗ್ಯದ. ಹಂಗಾಗಿ ಅದನ್ನ ನಾವು ತಪ್ಪಿಸ್ಬೇಕು. ತಪ್ಪಿಸ್ಬೇಕಾದ್ರೆ ಅಲ್ಲಿ ಕೆಲಸ 8 ಗಂಟೆ ನಡೆದ ಅಂತಂದ್ರೆ ನಾವೆಲ್ಲ ಇಲ್ಲಿ ಕೆಲ್ಸಕ್ಕೆ ಹೆಂಗೆ ಹೋಗ್ತೀವಿ? 9ಕ್ಕೆ ಹೋದೆ ಅಂದ್ರೆ 6ಕ್ಕೆ ಮನೆಗೆ ವಾಪಸ್ ಬರ್ತೀವಿ. ಆದ್ರೆ ಇವತ್ತು ಆ ಇಟ್ಟಂಗಿ ಬಟ್ಟಿದಾಗ 24 ಗಂಟೆ ದುಡ್ಸ್ಕೊಳತ್ತಾರ. 24 ಗಂಟೆ ರಾತ್ರಿ ಹಗಲ ಅನ್ನೋದೇ ಮನುಷ್ಯತ್ವ ಇಲ್ಲಾರ್ದಂಗೆ ದುಡ್ಸ್ಕೊಳತ್ತಾರಲ್ಲ, ಇದು ಇಂಥದನ್ನು ನಡಿಬಾರ್ದು. ಹಂಗಾಗಿ ನಾವು ಕಟ್ಟಡ ಕಾರ್ಮಿಕರ ರಕ್ಷಣೆಗೆ ಸಮಗ್ರ ಕಾನೂನು ಜಾರಿ ತೊಗೊಂಬರ್ರಿ ಅಂತ ನಾವು ಇವತ್ತು ಒತ್ತಾಯ ಮಾಡತ್ತೀವಿ. ಏನ್ ಸಮಗ್ರ ಕಾನೂನು ಜಾರಿ? ಇವತ್ತು ಕಟ್ಟಡ ಕಾರ್ಮಿಕರಿಗೆ ಮನುಷ್ಯರಂತ ತಿಳಿಲಾರ್ದಂಥ ವಾತಾವರಣ ನಿರ್ಮಾಣ ಆಗ್ಯದ. ಇವತ್ತು ಕಟ್ಟಡ ಕಾರ್ಮಿಕರು ಏನೇ ಆಯ್ತಂತಂದ್ರ ಏಕವಚನದಾಗ ಮಾತಾಡೋದು, ಅವ್ರ ಮೇಲೆ ದೌರ್ಜನ್ಯ ಮಾಡೋದು, ರೊಕ್ಕ ಕೇಳಿದ್ರೆ ಸೊಕ್ಕ ಬಂದದ ಅನ್ನೋಂಥದ್ದು, ಇಂಥವೆಲ್ಲ ಮಾತಾಡೋದು ತಪ್ಪಬೇಕು. ಹಂಗಾಗಿ ಇವತ್ತ ಮಂಡಳಿಯ ಇವತ್ತ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಇವತ್ತ ಅಂತ ಕಾನೂನು ಜಾರಿ ಮಾಡ್ಬೇಕಂತ ಹೇಳ್ತೀವಿ. ಯಾರ ಮೇಲೆ ಅಟ್ಯಾಕ್ ಆಗ್ಯದ ಅಂತಂದ್ರ ಅದಕ್ಕೆ ಕಠಿಣ ಕ್ರಮ ಕೈಗೊಳ್ಳಕ ಒಂದು ಕಾನೂನು ಜಾರಿ ತರ್ಬೇಕಂತ ಹೇಳಿ ಈಗಾಗಲೇ ಸರ್ಕಾರ ಅವರನ್ನು ಅರೆಸ್ಟ್ ಮಾಡ್ಯದ. ಅರೆಸ್ಟ್ ಮಾಡಿದ್ರು ನಡೆಯಂಗಿಲ್ಲ, ಕಾನೂನು ತರ್ಬೇಕಂತ ಹೇಳಿ ಇವತ್ತು ನಾವು ನೋಡ್ತೀವಿ. ಮೈಕ್ರೋ ಫೈನಾನ್ಸ್ಲಿಂದ ಬಹಳಷ್ಟು ಹೆಣ್ಮಕ್ಳು ಇವತ್ತ ಜೀವ ತೆಗೆದು ಆತ್ಮಹತ್ಯೆ ಮಾಡ್ಕೊಂಡಿದ್ದು ನಾವು ನೋಡೀವಿ. ಇವತ್ತು ಸರ್ಕಾರ ಅಂತದಕ್ಕೆ ಒಂದು ಕಾನೂನು ತಂದ ಮೈಕ್ರೋ ಫೈನಾನ್ಸ್ಗಳು ಹೆಂಗೆ ಹದ್ದು ಬಸ್ನಾಗ ಇಟ್ರ ಹಂಗೆ ಈ ಕಟ್ಟಡ ಕಾರ್ಮಿಕರಿಗೂ ಆಗುವಂಥ ಅನ್ಯಾಯಕ್ಕೂ ಒಂದು ಕಾನೂನು ತರ್ರಿ ಅಂತೇಳಿ ಇವತ್ತು ನಾವು ಮನವಿ ಪತ್ರ ಕೊಡ್ಲಿಕ್ಕೆ ಬಂದಿದ್ದೀವಿ. ಇದು ನಡಿಬಾರ್ದು, ನಡೀತಂತಂದ್ರೆ ನಾವು ಮುಂದಿನ ದಿನಗಳದಾಗ ಬಿಡಲ್ಲ ಅನ್ನುವಂಥದ್ದು. ಹಂಗಾಗಿ ಪ್ರತಿ ಕಟ್ಟಡ ಕಾರ್ಮಿಕರು ಸ್ವಾಭಿಮಾನದಿಂದ ಬದುಕಬೇಕಂತ ನಾವು ಹೇಳ್ತೀವಿ. ಯಾಕಂದ್ರೆ ನಮ್ಮ ಬೆವ್ರು ಸುರಿಸ್ತೀವಿ, ನಾವು ಪುಕ್ಕಟ್ ದುಡಿಯೋರಲ್ಲ. ಬೆವ್ರು ಸುರಿಸಿ ನಮ್ಮ ಮೈಯಾಗಿನ ರಕ್ತ ಸುಟ್ಕೊಂಡು ನಾವು ಇವತ್ತ ಅವ್ರ ಮಹಲ್ ಕಟ್ಟೀವಿ, ಅವ್ರ ಬಿಲ್ಡಿಂಗ್ ಕಟ್ಟೀವಿ. ಅವ್ರ ಬಿಲ್ಡಿಂಗ್ದಾಗ ಚಂದರ ಅಂತಂದ್ರೆ ಇವತ್ತು ಕಟ್ಟಡ ಕಾರ್ಮಿಕರು. ಇವತ್ತು ಭಾಳ ಮಂದಿ ಹೇಳ್ತಾರ, ಇದು ಏನಾರ ಸಮಾಜ ಕಟ್ಟದವ್ರು ಯಾರು ಅಂತಂದ್ರೆ ಕಟ್ಟಡ ಕಾರ್ಮಿಕರಾಗ್ಯಾರ. ಚಪ್ರಾಗಿದ್ದವ್ರಿಗೆ RCC ಮನೆ ಕಟ್ಟದವ್ರು ಯಾವನೋ ಇಂಜಿನಿಯರ್ ಅಲ್ಲ, ಇವತ್ತು ನಾವು ಕಟ್ಟಡ ಕಾರ್ಮಿಕರು. ಹಂಗಾಗಿ ನಮಗೆ ಸ್ವಾಭಿಮಾನದ ಬದುಕು ಕೊಡ್ಲಿಕ್ಕೆ ಸರ್ಕಾರ ಮುಂದಾಗಬೇಕು ಅನ್ನೋಂಥದ್ದು ಇವತ್ತು ಮನವಿ ಪತ್ರ ಕೊಡ್ಲಿಕ್ಕೆ ಬಂದೀವಿ. ಹಂಗಾಗಿ ಮನವಿ ಪತ್ರ ಮಾನ್ಯ ತಹಸೀಲ್ದಾರ್ ತಗೋತಾರ, ತೊಗೊಂಡ್ ಸಂತೋಷ್ ಲಾಡ್ ಅವ್ರಿಗೆ ಕೊಡ್ತಾರ. ಮುಂದಿನ ದಿನಗಳದಾಗ ಇಂಥದ್ದು ಏನಾರೇ ಘಟನೆ ನಡೀತಂದ್ರ ಅಫಜಲ್ಪುರ ತಾಲೂಕದ ಕಟ್ಟಡ ಕಾರ್ಮಿಕರು ಎಂದೂ ಸಹಿಸ್ಕೊಂಬಂಗಿಲ್ಲ. ಸ್ವಾಭಿಮಾನದ ಬದುಕಿರಬೇಕು ಅನ್ನೋಂಥದ್ದಕ್ಕಾಗಿ ಇವತ್ತು ಹೋರಾಟ ಮಾಡ್ತೀವಿ. ಮುಂದೆ ಇಂಥ ಕೃತ್ಯ ಮಾಡೋರು ಎಚ್ಚರಿಕೆಯಿಂದ ಇರಬೇಕು ಅನ್ನೋಂಥ ಒಂದು ಎಚ್ಚರಿಕೆಯನ್ನು ಕೊಡೋದ್ರ ಮೂಲಕ ಈ ಹೋರಾಟದ ಪ್ರತಿಭಟನೆಯನ್ನು ನಾವು ಈ ಮನವಿ ಪತ್ರ ಸಲ್ಲಿಸೋದ್ರ ಮೂಲಕ ನಾವು ಅದನ್ನು ಪ್ರತಿಭಟನೆ ಮಾಡ್ತಿದ್ದೀವಿ ಅನ್ನುವಂಥ ಮಾತನ್ನು ಇವತ್ತು ನಾವು ಹೇಳ ಬಯಸ್ತೀವಿ.
ಇಟ್ಟಿಗೆ ಭಟ್ಟಿ ಮಾಲೀಕರ ಮೇಲೆ ಕಠಿಣ ಕ್ರಮ ವಿಧಿಸಿ ಕಾರ್ಮಿಕರ ರಕ್ಷಣೆ ಕೋರಿ ಮತ್ತು ವಿವಿಧ ಬೇಡಿಕೆಗಳನ್ನು, ಸುಮಾರು 5 ಬೇಡಿಕೆಗಳನ್ನು ಈಡೇರಿಸಬೇಕು ಅಂತೇಳಿ ಸನ್ಮಾನ್ಯ ಸಂತೋಷ್ ಲಾಡ್ ಕಾರ್ಮಿಕ ಸಚಿವರು.